ಜೈ ಶ್ರೀರಾಮ್. ಶ್ರೀ ಹೆಳವನಕಟ್ಟೆ ಗಿರಿಯಮ್ಮನವರ ದೀರ್ಘಕೃತಿ ಬ್ರಹ್ಮ ಕೊರವಂಜಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ತಮ್ಮ ಹೆಸರನ್ನು ಹೇಳಿ ಮ್ಯಾಮ್ ಜೋರಾಗಿ.
ನಾನು ಶ್ರೀಮತಿ ಸುಮಾ ಜೋಶಿ ಅಂತ, ಹುಬ್ಬಳ್ಳಿಯ ಕೇಶವಾಪುರದ ನಿವಾಸಿ.
ಕೇಶವಪುರದಲ್ಲಿ ಇರ್ತೀರಿ.
ಮಂದಹಾಸ ಕಲಾವೃಂದದಲ್ಲಿ ಸದಸ್ಯೆಯಾಗಿ ಕೆಲಸ.
ಅದನ್ನು ಮಂದಹಾಸವಾಗಿ ಹೇಳ್ಬಿಡೋದು. ಮಂದಹಾಸ ಕಲಾವೃಂದ, ಮಂದಹಾಸ ಭಜನಾ ಮಂಡಳಿ, ಅದರಿಂದ ವಿಜಯ ಭಜನಾ ಮಂಡಳಿ. ಯಾಕಂದ್ರೆ ಮಂದಹಾಸದಿಂದ ಇರೋರಿಗೆಲ್ಲ ವಿಜಯವನ್ನ ದಯಪಾಲಿಸ್ತಾನೆ ಪರಮಾತ್ಮ. ಅದರಿಂದ ವಿಜಯ ಭಜನಾ ಮಂಡಳಿ. ಓಕೆ.
ಹೌದು.
ವಿಜಯ ಇದು ವಿಜಯನಗರ ಭಜನಾ ಮಂಡಳಿ.
ವಿಜಯನಗರ ಭಜನಾ.
ಓಕೆ. ಈಗ ನಾನು ಬ್ರಹ್ಮ ಕೊರವಂಜಿಯಲ್ಲಿ ನಿಮಗೆ ಪ್ರಶ್ನೆಯನ್ನು ಕೇಳ್ತೀನಿ. ಮೊದಲನೇ ಪ್ರಶ್ನೆ, ಯಾರೆಲ್ಲರೂ ಯಾರ ಹೃತ್ಕಮಲದಲ್ಲಿ ಇರುವ ಪರಮಾತ್ಮನ ಪಾದವಾಗಿರುತ್ತದೆ? ಯಾರ ಹೃತ್ಕಮಲದಲ್ಲಿ ಪಾದವು ಪರಮಾತ್ಮನ ಪಾದವಾಗಿರುತ್ತದೆ?
ಪರಮಾತ್ಮನ ಹೃತ್ಕಮಲ ಪಾದದಲ್ಲಿ ಪರಮಾತ್ಮನ ಪಾದವಾಗಿರುತ್ತದೆ. ಪರಮಾತ್ಮನ ಪಾದವಾಗಿರುತ್ತದೆ.
ಅಂದರೆ ಯಾರ ಹೃತ್ಕಮಲದಲ್ಲಿ ಯೋಗಿಗಳ
ಪರಮಯೋಗಿಗಳ
ಪರಮಯೋಗಿಗಳ ಹೃತ್ಕಮಲದಲ್ಲಿ ಪಾದವು ಪರಮಾತ್ಮನ ಪಾದವಾಗಿರುತ್ತದೆ.
ಹೃತ್ಕಮಲದಲ್ಲಿ
ಸರಿಯಾದ ಉತ್ತರ. ಅದೇ ಪಾದದ ಬಗ್ಗೆ ಎಷ್ಟಿದೆ ಅಂದರೆ, ಪಾದ ಕಂಡು ಪಾವನಾದೆ, ಇಂತಹ ಒಂದು ದಾಸರ ಪದಗಳು ತುಂಬ ಇದ್ದಾವೆ. ಅಂತಹ ಪಾದ ಪರಮಾತ್ಮಂದು ಅಂತ ಹೇಳಿಬಿಟ್ಟು, ಸುರಮುನಿಗಳು ತಮ್ಮ ಹೃದಯ ಕಮಲದಲ್ಲಿ, ಸುರಮುನಿಗಳು ತಮ್ಮ ಹೃದಯ ಕಮಲದಲ್ಲಿ ಪರಮಾತ್ಮನ ಕಾಣದೆ ಅರಸುವರೋ, ದೊರಕದ ವಸ್ತುವು ದೊರಕಿತು ತಮಗೆಂದು ಬೇಗದಿಂದಲೇ ಬಂದು ಬಿಗಿದಪ್ಪಿ ಕೊಂಬುವರು, ಹೋಗದಿರಲೋ ರಂಗ ಬಾಗಿಲಿಂದಾಚೆ ಹೋಗದಿರಲೋ ರಂಗ. ಆ ರೀತಿ ಪರಮ ಯೋಗಿಗಳ ಹೃತ್ಕಮಲದಲ್ಲಿಹ ಪಾದ ಪರಮಾತ್ಮನ ಪಾದ. ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ಬ್ರಹ್ಮ ಕೊರವಿಯು ಮಿಂದು ಮಂಡೆಯ ಬಾಚಿ ತುರುಬಿಗೆ ಏನು ಮುಡಿದನು? ಬ್ರಹ್ಮ ಕೊರವಿಯು ಮಿಂದು ಮಂಡೆಯ ಬಾಚಿ ತುರುಬಿಗೆ ಏನು ಮುಡಿದನು?
ಬ್ರಹ್ಮಕೊರವಿಯು ಮಿಂದು ಮಂಡೆಯ ತುರುಬಿಗೆ ಮಲ್ಲಿಗೆಯ ಮಾಲೆಯನ್ನು ಮುಡಿದನು.
ಮಲ್ಲಿಗೆ ಮಾಲೆಯನ್ನು ಮುಡಿದನು. ಸರಿಯಾದ ಉತ್ತರ.
ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ. ನೀವು ಏನು ಅಂದರೆ ನೀವು ಇರೋದು ಇದು ಅಲ್ಲಿ ಕೇಶವಾಪುರ. ಅಲ್ಲಿ ಭಜನಾ ಮಂಡಳಿ ಇದೆನಾ ಅಥವಾ ಇಲ್ಲಿ ಬಂದಿರ್ತೀರಾ ತಾವು?
ಕೇಶವಪುರದಲ್ಲಿ ಅಂದರೆ ನಾವು ಬೇರೆ ಬೇರೆ ಕಡೆಯಿಂದ ಇದ್ದೀವಿ ಎಲ್ಲರೂ. ಆದರೆ ನಾವು ಒಂದು ಕಡೆ
ಒಂದ್ ಕಡೆ ಸೇರ್ತೀರಿ. ಒಂದ್ ಕಡೆ ಸೇರ್ತೀರಿ.
ಪದ್ಮಜ ಉಮಾರ್ಜಿ ಅವ್ರ ಮನೆಯಲ್ಲಿ ಏನು ಕಾರ್ಯಕ್ರಮ ಇದ್ರು ಅಥವಾ ಸಂಧ್ಯಾ ದೀಕ್ಷಿತ್ ಅವ್ರ ಮನೆಯಲ್ಲಿ ಏನು ಕಾರ್ಯಕ್ರಮ ಇದ್ರು ಅಲ್ಲಿ ಸೇರಿಕೊಂಡು
ಇದ್ರು ಅಲ್ಲಿ ಸೇರಿ ಇದು ಮಾಡ್ತೀವಿ. ಓಕೆ, ಈಗ ನಾನು ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಓಕೆ.
ಮಧುರಾ ಪಟ್ಟಣಕ್ಕೆ ಬಂದ ಕೊರವಿಯು ಅಲ್ಲಿಯೇ ಎಷ್ಟು ಬಾಗಿಲು ದಾಟಿ ನಡೆದಳು? ಮಧುರಾ ಪಟ್ಟಣಕ್ಕೆ ಬಂದ ಕೊರವಿಯು ಅಲ್ಲಿಯೇ ಎಷ್ಟು ಬಾಗಿಲು ದಾಟಿ ನಡೆದಳು?
ಮಧುರಾ ಪಟ್ಟಣಕ್ಕೆ ಬಂದ ಕೊರವಿಯು 16 ಬಾಗಿಲುಗಳನ್ನು ದಾಟಿ ಬಂದಳು.
16 ಬಾಗಿಲುಗಳು ಇತ್ತು ಅದಕ್ಕೆ ಅಂದಂಗಾಯ್ತು ಅಲ್ವಾ? ಅಷ್ಟು ಬಾಗಿಲುಗಳನ್ನು ದಾಟಿ ಬಂದಳು. ಸರಿಯಾದ ಉತ್ತರ. ಮಧುರಾಪುರಿಯಂತೆ ಅಲ್ಲಿ ಮಾವ ಕಂಸನಂತೆ, ಮಧುರಾಪುರವಂತೆ ಅಲ್ಲಿ ಮಾವ ಕಂಸನಂತೆ. ಮುಂದೆ ಹೋಗೋಣ, ಮುಂದೆ ಹೋಗೋಣ.
ಆಯ್ತು.
ಈಗ ಯಾಕೆಂದ್ರೆ ಮಧುರಾ ಪಟ್ಟಣ ಅಂದ ತಕ್ಷಣ ಕೃಷ್ಣ ಮಧುರಾ ಪಟ್ಟಣಕ್ಕೆ ಹೋಗಿ ಬಿಲ್ಲು ಹಬ್ಬಕ್ಕೆ ಹೋಗ್ತಾನೆ, ಅದೆಲ್ಲ ಕತೆ. ಹಾಗೆ ಏನಂದ್ರೆ ಅವನ ಕತೆ ಮುಂದುವರಿತಾ ಇರುತ್ತೆ ಅಲ್ವಾ? ನಾವೇ ಸಾಕು ಅಂತ ಇದು ಮಾಡಬೇಕೇ ಹೊರತು ಅಲ್ವಾ?
ಕೃಷ್ಣನ್ ಸಾಕು ಅನ್ನೋದೇ ಇಲ್ಲ
ಹಾಗೇನೆ ಏನಂದ್ರೆ ಅವನು ಮಹಿಮೆಗಳನ್ನು, ಪವಾಡಗಳನ್ನು ಮತ್ತು ತನ್ನ ಒಂದು ಆಟ ಪಾಠಗಳನ್ನು ಕೃಷ್ಣ ಚಿಕ್ಕೋನಿದ್ದಾಗ ಎಲ್ಲವನ್ನು ಭಕ್ತಾದಿಗಳಿಗೆ ತೋರಿಸಿ ಆನಂದವನ್ನು ಪಡಿಸ್ತಾ ಇರ್ತಾನೆ. ಕೊನೆ ಪ್ರಶ್ನೆ ತಮಗೆ, ಅಣ್ಣನಿಂದಲೇ ತನ್ನ ಹತ್ಯೆಯಾಗುವುದು ಹೇಗೆ ತಡೆಯಲ್ಪಟ್ಟಿತು ಎಂದು ದೇವಕಿಯು ಕೊರವಂಜಿಗೆ ಹೇಳಿದಳು. ದೇವಕಿ ಹೇಳ್ತಾಳೆ, ಅಣ್ಣನಿಂದಲೇ ತಂದೆ ಹತ್ಯೆ ಆಗಬೇಕಾಗಿತ್ತು ಅಲ್ವಾ? ಅದು ಹೇಗೆ ತಡೀಲಿಕ್ಕೆ ಕಾರಣ ಆಯಿತು ಅಂತ ಅನ್ನೋದನ್ನು ಕೊರವಂಜಿಗೆ ಏನು ಹೇಳ್ತಾಳೆ ದೇವಕಿ ದೇವಿ?
ಎನ್ನ ಪತಿಯು ಎನ್ನ ಮೇಲಣ ಮಮತೆಯಿಂದಲೇ ಕೊಡುವೆನೆಂದು ಕೊಲೆಯನ್ನ ಅಳುಹಿದಳು.
ಈಗ ಏನಂದರೆ ನೀವು ಹಾಗೆ ಹೇಳ್ಬೋದು ಅದನ್ನು, ಅದೇ ಇದರಲ್ಲಿ ಅಂತಲ್ಲ. ಏನಂದರೆ ಈಗ ಸ್ತ್ರೀ ಹತ್ಯೆ ಮಾಡಬಾರ್ದು ಅಲ್ವಾ? ಅದರಂತೆ ಸ್ವಂತ ತಂಗಿ ಹತ್ಯೆ ಮಾಡ್ತಾರ?
ಹೌದು.
ಬೇಡ ಅಂತ ಏನು ಹೇಳ್ಬಿಡ್ತಾನೆ ಯಾರು? ಆಕೆ ಪತಿ ಹೇಳ್ತಾನೆ, ಎನ್ನ ಪತಿಯು ಎನ್ನಯ ಮೇಲಣ ಮಮತೆಯಿಂದಲೇ ತನ್ನ ಸುತರ ಕೊಡುವೆನೆಂದು ಕೊಲೆಯನ್ನು ಉಳುಹಿದನು. ಈಗ ಆಕಿದೇ ಇದಾಗಬೇಕಾಗಿತ್ತು, ಹತ್ಯೆ ಆಗಬೇಕಾಗಿತ್ತು. ಅದನ್ನು ಹೇಗೆ ತಪ್ಪಿಸಿದ್ದು ಅಂತಂದರೆ, ಏನೋ ಪಾಪ ಹೆಣ್ಣು ಮಗಳನ್ನ ಯಾಕಪ್ಪ ಕೊಡ್ತೀಯ ನೀನು, ನಿನಗೆ ಅವ್ರ ಮಕ್ಕಳಿಂದ ತಾನೇ ತೊಂದರೆ ಇರೋದು, ಆ ಮಕ್ಕಳನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಅವನು ನನ್ನ ಮೇಲಿನ ಮಮತೆಯಿಂದ ಏನು ಮಾಡ್ದ, ಇದನ್ನು ತಪ್ಪಿಸಿದ ಅಂತ ಕೊರವಂಜಿಗೆ ಹೇಳ್ತಾರೆ. ಯಾರು? ದೇವಕಿ ದೇವಿ ಅಲ್ವಾ? ಇಲ್ಲಿಗೆ ಏನಪ್ಪ ಅಂತಂದ್ರೆ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ರಥೋತ್ಸವಕ್ಕೆ ಬಂದು, ಅದು ಹೆಳವನಕಟ್ಟೆ ಗಿರಿಯಮ್ಮನ ಬಹಳ ಒಂದು ಏನೋ ರೋಮಾಂಚಕಾರಿಯಾದಂತಹ ಕತೆಗಳನ್ನು ಹೇಳ್ತಾಳೆ ಇಲ್ಲಿ ದೇವಕಿ ಹತ್ರ. ನೀ ಏನು ಗಾಬರಿ ಆಗಬೇಡ, ನಿನ್ನ ಮಗ ಸಾಮಾನ್ಯ ಅಲ್ಲ, ಪ್ರತಿ ಸಲ ಹೇಳ್ತಾ ಇರ್ತಾಳೆ, ಇಡೀ ಚರಿತ್ರೆ ಹೇಳ್ಬಿಡ್ತಾಳೆ ಹೇಳ್ತಾ ಹೇಳ್ತಾ. ಈ ರೀತಿ ಒಂದು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ವಂದನೆ.
ಧನ್ಯವಾದಗಳು.